डी <laughs> डबींग ನಾವು ಬೇಕೇ ಲಾಸ್ಟ್ ಟೈಮ್ ಅಂದ್ರೆ ಆಫೀಸ್ ಆಲ್ಸೋ ಸೇಮ್ ಸೇಮ್ ಸಿಕ್ಕೇ ಬೆಂಗ್ಳೂರು ಸರ್ ಸ್ವಲ್ಪ ಬೆಳಕೋರಿ ಸ್ಟ್ಯಾಂಡ್ ಹೊರಗೆ ತಕೊಂಡ್ಬಿಡಿ ಕಪ್ಪೆ ಇದೆ ಸರ್ ಹಾ ಇದೆ ನಾಗರಾಮ್ ಸರ್

அந்த சவுண்ட் வரல அந்த. இல்ல இதெடு. அங்கே எலேடு பண்ணு. இங்க வந்து அட்டி கேடிற. நான் வரதுக்கு ஓடையல. கப்பி தான் வர கப்பி சம்பந்தமா சொல்றீட்டனல்ல. அம்மனைக்கு கம்ப்ஸ்ட் தப்ப. வரது. மண்ண தேச்சற மட்டும் க. ஆ வா ஓடி திரைய. ஆ அதான் கேயோ. இதரமா கொண்டு போக்கிறத. இதது பாக்கி மாத்த. ஆ வா. அம்மா வரதுக்கு வந்து. ஹ. மழரம் இல்ல. ஆ மழரம் இல்ல. ನೋಡಿ ಐದು ತರ ಜೈಸೆ ರಾಕ್ ಸಿ ಕೆಮಿಯ ರೆಹೋಮೋನೆ ರೆಕ್ಟಿ ಟೋಕ्यो ದಾಸನ ರಾಕಿ ನೋಡಿದಿ ಮಣ್ಣ ತೆಸ ಬಿಡ ಅದು ಮಕ್ಕ ತೋರಿದ್ರಿ ಮಣ್ಣಕ್ಕೆ ತೆಂಗು ಹಾಕಾ ನೀವು ಯಾರು ಬಿಡ್ತೀರಿ ಉನಂತೆ ಜಗಳ ಬಿಡ್ತೀರಾ ಮಾಮ ಅದೇ ದಾದಿ ನಂಗೇನೋ ಮಾಡ್ತಾರ ಅಂತ ಹೇಳಿ

ಸರ ಉದ್ ಕಟ್ಟಿ ಕೊಡ ಹಚ್ಕೊಡಿ ಅದ್ ಹೊರಗಿದ್ದಾಗ ನೋಡ್ಬೇಕಿದ್ರಿ ಎಷ್ಟು ಆಕ್ಟಿವ್ ಆಯ್ತು ಅಂದ್ರೆ ಅದನ್ನ ಮ್ಯಾಲೆ ಬರತಿತ್ತು ಹ್ಮ್

ನಮಸ್ಕಾರ ಎಲ್ಲರಿಗೂ ಇವತ್ತು ಅಂಬರಗೋಳದಾಗ ರಕ್ಷಣೆ ಮಾಡಿದಂಥ ನಾನು ನೋರಿ ದಯವಿಟ್ಟು ಏನು ತಿಳಿಸುದಪ್ಪ ಅಂತಂದ್ರೆ ನೀವು ಆಜು ಬಾಜು ಚಪ್ಪಲಿ ಮತ್ತು ಒಳ್ಳೆಯ ಚಪ್ಪಲಿ ಸ್ಟ್ಯಾಂಡ್ ಇರ್ತೈತಿ ಹೊರಗಡೆ ಚಪ್ಪಲಿ ಬಿಟ್ಟಿರ್ತೀರಿ ಶೂ ಬಿಟ್ಟಿರ್ತೀರಿ ದಯವಿಟ್ಟು ಸ್ವಲ್ಪ ಅವನು ಎಚ್ಚರಿಕೆಯಿಂದ ಸ್ವಲ್ಪ ಗಮನಿಸ್ರಿ ಅವ್ನು ಆಮೇಲೆ ನೀವು ಅವ್ನು ಯೂಸ್ ಮಾಡಿರಿ ಯಾಕಂದ್ರೆ ಇದು ಚಪ್ಪಲಿ ಬಿಡು ಸ್ಟ್ಯಾಂಡ್ ಒಳಗ ಇತ್ತು ಅಂದ್ರೆ ಸ್ಟ್ಯಾಂಡ್ ಪಕ್ಕನ ಅಲ್ಲೇ ಕುಂತಿತ್ತು ಒಂದೆರಡು ಚಪ್ಲಿ ಒಳಗೆ ಇದ್ರ ಬಾಲ ಇತ್ತು ಅಂದ್ರೆ ಮಕ್ಕ ಒಂದು ಕಡೆ ಇತ್ತು ಬಾಲ ಒಂದು ಕಡೆ ಇತ್ತು ಅವ್ರು ತ ಚಪ್ಲಿ ಹಾಕೊಳಕ್ಕೆ ಹೋಗಿ ಅಲ್ಲಿ ಹೊರಗೆ ಬಂದ್ಕೊಳ್ಳೆ ನೋಡ್ಯಾರ ಇವರು ಇದಿದ್ದು ಭಾಳ ಸ್ಟ್ರಾಂಗ್ ಅನ್ನಾಗ್ರ ಅವ್ರಿ ದಯವಿಟ್ಟು ಚಪ್ಲಿ ಹಾಕ್ಕೊಂಡು ಹೊತ್ತಿನಾಗ ಅಕ್ಕಪಕ್ಕ ಸ್ವಲ್ಪ ಗಮನಿಸ್ರಿ ಮತ್ತು ಆದಷ್ಟು ನಿಮ್ಮ ಮನೆ ಸುತ್ತಮುತ್ತಲು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ರಿ ಯಾಕಂದ್ರೆ ಇಲಿ ಕೊಪ್ಪಿಗಳಿಂದ ಹಾವುಗಳು ಬರೋಕೆ ಸ್ಟಾರ್ಟ್ ಆಗ್ತಾವ ಈ ಕ್ಲೈಮೇಟ್ ಸಂಬಂಧ ಬಿಸಿಲು ಜಾಸ್ತಿ ಇರೋದ್ರಿಂದ ಮತ್ತು ಅವು ವಾತಾವರಣಕ್ಕೆ ತಕ್ಕಂತ ಅಡ್ಡಾಡ್ತಿರ್ತಾವೆ ದಯವಿಟ್ಟು ಸ್ವಲ್ಪ ಎಚ್ಚರವಾಗಿ ಅಡ್ಡಾಡ್ರಿ ಅವನು ನೋಡಬಹುದು ನೀವು ಯಾವ ಮನೆ ಸ್ಟ್ರಾಂಗ್ ಐತಂತ ಹೇಳಿ ಭಾಳ ಸ್ಟ್ರಾಂಗ್ ಐತಿ ರೀ ಅವಡತಿಲ್ಲ ಹ್ಞೂ ಹ್ಞೂ ಅದಕ್ಕೆ ದಯವಿಟ್ಟು ಸ್ವಲ್ಪ ಎಚ್ಚರವಾಗಿರ್ರಿ ಹಾಗಾಗಿ ಇದನ್ನು ಬಿಡಬೇಕಂತೇಳಿ ತೊಗೊಂಡು ಇಲ್ಲಿ ರಿಲೀಸ್ ಮಾಡೋಣ ರೀ